karkala ವಿಧಾನಸಭಾ ಕ್ಷೇತ್ರ ಕಾಂಗ್ರೆಸ್ ಪಕ್ಷದ ವತಿಯಿಂದ ಲೋಕಸಭಾ ಚುನಾವಣಾ ಪ್ರಯುಕ್ತ ಬೃಹತ್ ವಾಹನ ರ್ಯಾಲಿ ಪರಿವರ್ತನಾ ಜಾಥಾಕ್ಕೆ ಪುಲ್ಕೇರಿ ಬೈಪಾಸ್ ವೃತ್ತದಲ್ಲಿ ಚಾಲನೆಯನ್ನು ನೀಡಲಾಯಿತು. ಮಾಜಿ ಸಚಿವ ಅಭಯಚಂದ್ರ ಜೈನ್ ಕಾಂಗ್ರೆಸ್ ಬಾವುಟ ಹಾರಿಸುವ ಮೂಲಕ ಚಾಲನೆಯನ್ನು ನೀಡಿದರು. ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಜಯಪ್ರಕಾಶ್ ಹೆಗ್ಡೆ, ಕಾಂಗ್ರೆಸ್ ಮುಖಂಡ ಉದಯಕುಮಾರ್ ಶೆಟ್ಟಿ ಸಹಿತ ಕಾಂಗ್ರೆಸ್ನ ಅನೇಕ ಮುಖಂಡರು ಉಪಸ್ಥಿತರಿದ್ದರು. ನೂರಾರು ದ್ವಿಚಕ್ರ ಲಘು ವಾಹನ ಸಹಿತ ಅನೇಕ ವಾಹನಗಳಲ್ಲಿ ಅಭಿಮಾನಿಗಳು ಸಂಚರಿಸಿ ಮುಖ್ಯಪೇಟೆಯಲ್ಲಿ ರ್ಯಾಲಿಯ ಮೂಲಕ ಹೆಬ್ರಿಯಲ್ಲಿ ನಡೆಯುವಂತಹ ಬೃಹತ್ ಕಾಂಗ್ರೆಸ್ ಬಹಿರಂಗ ಸಭೆಗೆ ತೆರಳಿದ್ದಾರೆ. ಪೊಲೀಸರು ಬಿಗು ಬಂದೋಬಸ್ತ್ ಕೈಗೊಂಡಿದ್ದು ಶುಭದರಾವ್ ರ್ಯಾಲಿಯನ್ನು ನಿರ್ವಹಿಸಿದ್ದರು.
ಜೈ ಬೋಲೋ ಕಾಂಗ್ರೆಸ್ ಪಾರ್ಟಿ ಕಿ ಜೈ, ಬೋಲೋ ಕಾಂಗ್ರೆಸ್ ಪಾರ್ಟಿ ಕಿ ಜೈ, ಬೋಲೋ ಜಯಪ್ರಕಾಶ್ ಹೆಗಡೆ ಕಿ. ನಮ್ಮ ನಾಯಕ ಜಯಪ್ರಕಾಶ್ ಹೆಗಡೆ ಅವರಿಗೆ, ನಮ್ಮ ನಾಯಕ ಜಯಪ್ರಕಾಶ್ ಹೆಗಡೆ ಅವರಿಗೆ. ಈ ಸಂದರ್ಭದಲ್ಲಿ ಚಾಲನೆಯನ್ನು ನೀಡಿರುವ ಸನ್ಮಾನ್ಯ ಜಯಪ್ರಕಾಶ್ ಹೆಗಡೆ ಅವರು ಎರಡು ಸಂದೇಶವನ್ನು ನೀಡುವಂತೆ ಕೇಳ್ಕೊಳ್ತೇನೆ.
ಎಲ್ಲ ಪಕ್ಷದ ಮುಖಂಡರಾದ ಅಭಯ್ ಚಂದ್ರ ಜೈನ್ ಅವರು, ಉದಯ್ ಕುಮಾರ್ ಶೆಟ್ಟಿ, ಎಲ್ಲ ಪಕ್ಷದ ಮುಖಂಡರ ಹಾಗೂ ನೆರೆದ ಪಕ್ಷದ ಕಾರ್ಯಕರ್ತರು, ಇಂದು ಕಾರ್ಕಳದಲ್ಲಿ ಒಂದು ರ್ಯಾಲಿಗೆ ಚಾಲನೆಯನ್ನ ಅಭಯಚಂದ್ರ ಜೈನ್ ಅವರು ಕೊಡ್ತಾರೆ. ಎಲ್ಲ ಭಾಗದಲ್ಲಿ ಜನಾಭಿಪ್ರಾಯ ಒಳ್ಳೆ ಮೂಡಿದೆ, ಕಾರ್ಯಕರ್ತರ ಹುಮ್ಮಸ್ಸು ಜಾಸ್ತಿ ಆಗಿದೆ. ಇದು ಕೊನೆ ತನಕ ಉಳಿಸ್ಕೊಂಡು ಕೊನೆಯ ಮತ ಪೆಟ್ಟಿಗೆವರೆಗೆ ಬೀಳುವವರೆಗೆ ಹೋರಾಟವನ್ನು ಮಾಡಿ ಅಂತ ತಮ್ಮಲ್ಲಿ.
ಎಲ್ರಿಗೂ ಸೇರಿದ ಎಲ್ರಿಗೂ ನಮಸ್ಕಾರ. ತುಂಬಾ ಸಂತೋಷವಾಯಿತು ಇಲ್ಲಿರುವ ಎಲ್ಲ ಜನರನ್ನು ಕಂಡು. ಇದೇ ರೀತಿಯ ಹುರುಪು ನಮ್ಮ ಇಪ್ಪತ್ತಾರನೇ ತಾರೀಕಿನ ಸಂಜೆ ಐದು ಗಂಟೆ ತನಕ ಇರ್ಬೇಕಂತ ನನ್ನೆಲ್ಲ ಕಳಕಳಿಯ ಎಲ್ಲ ನಮ್ಮ ಕಾರ್ಯಕರ್ತರ ಹತ್ರ ವಿನಂತಿ. ಯಾಕಂದ್ರೆ ನಾವು ಹಿಂದೆ ಸಹ ಒಂಬತ್ತು ತಿಂಗಳ ಹಿಂದ್ಗಡೆ ಚುನಾವಣೆ ಮಾಡಿದ್ದೆವು. ಹಾಗೆ ಈ ಸಲ ಸಹ ಈಗ ಒಂದು ಉತ್ತಮವಾದ ಅವಕಾಶ ಬಂದಿದೆ. ನಮ್ಗೊಬ್ರು ಒಳ್ಳೆಯ ಅಭ್ಯರ್ಥಿ ಸಿಕ್ಕಿದ್ದಾರೆ. ಇದನ್ನು ಉಳಿಸ್ಕೊಂಡು ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರ ಯಾವ ನಮೂನೆ ಕೆಲಸ ಮಾಡ್ತಾ ಅಂತ ನಾವೆಲ್ಲ ನೋಡ್ಕೊಳ್ತಿದ್ದೇವೆ. ಆ ಐದು ಯೋಜನೆ ಏನು ಕೊಟ್ಟಿದ್ದೇವೆ ಅದು ಜನರಿಗೆ ಸ್ಪಷ್ಟವಾಗಿ ಮಾತನಾಡುವ ಕೆಲಸ ಆಗಬೇಕು. ಅದೇ ರೀತಿ ಮುಂದೆ ನಮ್ಮ ಕೇಂದ್ರ ಸರ್ಕಾರ ಅಧಿಕಾರ ಬರ್ತದೆ, ಬಂದ ಕೂಡಲೇ ಯಾವ ಐದು ಯೋಜನೆ ಕೊಟ್ಟೇವೆ ಅಂತ ಹೇಳಿದ್ದೇವೆ, ಅದರಲ್ಲಿ ಬಹಳ ಮುಖ್ಯವಾಗಿ ಮಹಿಳೆಯರಿಗೆ ಪ್ರತಿ ವರ್ಷ ಕೊಡುವ ಒಂದು ಲಕ್ಷ ರೂಪಾಯಿ ಇರ್ಬೋದು, ಎಲ್ರಿಗೆ ಬಡವರಿಗೆ ಕೊಡುವ ಇಪ್ಪತ್ತೈದು ಲಕ್ಷ ಜೀವ ವಿಮೆ, ಎಲ್ರಿಗೂ ಇವತ್ತು ತೊಂದರೆ ಆಗೋದು ಕಾಯಿಲೆ ಬಂದ್ರೆ ಅದಕ್ಕೋಸ್ಕರ ಇಪ್ಪತ್ತೈದು ಲಕ್ಷ ವಿಮೆ ಇರ್ಬೋದು, ರೈತರ ಸಂಪೂರ್ಣ ಸಾಲ ಮನ್ನಾ ಯೋಜನೆ ಇರ್ಬೋದು, ಅಥವಾ ಉದ್ಯೋಗ ಹುಡುಗರಿಗೆ ಒಂದು ಲಕ್ಷ ಉದ್ಯೋಗ ಪ್ರತಿ ವರ್ಷ ಒಂದು ಲಕ್ಷ ರೂಪಾಯಿಯಷ್ಟು ಸಂಬಳ ಸಿಗುವ ವ್ಯವಸ್ಥೆ, ಇದೆಲ್ಲ ಮಾಡುವುದನ್ನು ಯಾಕೆ ಪುನರಪಿ ಹೇಳ್ತೇನೆ ಅಂದ್ರೆ ಇಷ್ಟೊತ್ತು ನಾವು ಇಪ್ಪತ್ತೈದು ಸಲ ಹೇಳಿರ್ಬೋದು, ಪುನಃ ಇಪ್ಪತ್ತಾರ ತಾರೀಕು ಸಹ ಹೇಳ್ತಾ ಇರ್ತೇವೆ. ಯಾಕಂದ್ರೆ ನಮ್ಮವರಿಗೆ ಮರ್ತೋಗ್ತದೆ. ನೀವು ಜನರ ಹತ್ರ ಹೋಗಿ ಹೇಳುವವರು ನೀವು, ಅದಕ್ಕೋಸ್ಕರ ನೀವು ಇದನ್ನು ಹೇಳಿ. ಕಾರ್ಕಳದಲ್ಲಿ ಮೊನ್ನೆ ನಾವು ಬರೀ ನಾಲ್ಕು ಸಾವಿರ ವರ್ಷದ ಹಿನ್ನಡೆಯಲ್ಲಿ ಇದ್ದೇವೆ, ಅದನ್ನು ಈ ಸಲ ನಲವತ್ತು ಸಾವಿರ ಮುನ್ನಡೆ ಜನ ತಗೊಂಡು ಹೋಗೋ ತನಕ ನಮ್ಮ ಹೊರನಿಸಬಾರ್ದು. ಹಿಂದೆ ಗೋಪಾಲ್ ಭಂಡಾರಿ ಇದ್ದಾಗ, ವೀರಪ್ಪ ಮೊಯ್ಲಿಯವರು ಇದ್ದಾಗ ನಾವು ಈ ಸಂಸ್ಕೃತಿಯನ್ನು ಮಾಡಿ ತೋರಿಸಿದ್ದೇವೆ. ಪುನಃ ಸಂಸ್ಕೃತಿ ಪುನರಾವರ್ತನೆ ಕಾರ್ಕಳದ ಆಗುವಂತ ಒಂದು ದೊಡ್ಡ ಕೆಲಸ ಆಗ್ಬೇಕಂತ ಈ ವಾಹನ ಜಾಥವನ್ನು ಹಮ್ಮಿಕೊಂಡಿದ್ದೇವೆ. ಕೇವಲ ಒಂದು ದಿನದ ಅಂತರದಲ್ಲಿ ಇಷ್ಟು ಜನ ಸೇರಿ ನಮ್ಗೆಲ್ಲರಿಗೂ ಒಂದು ಶಕ್ತಿ ಕೊಡುವಂತ, ಉಡುಪಿ ಜಿಲ್ಲೆಗೆ ಒಂದು ಶಕ್ತಿ ಕೊಡುವಂತ ಕೆಲಸವನ್ನು ಮಾಡಿದ್ದೇವೆ. ಈ ಕೆಲಸವನ್ನು ಯಾರು ವಿರಮಿಸದೆ ನಾಡಿನ ತನಕ ಮಾಡಿ ನಮ್ಮ ಎಲ್ಲ ಕರಾವಳಿ ಅಭ್ಯರ್ಥಿಗಳನ್ನು, ಇವತ್ತು mangalore ಇರ್ಬೋದು, ಉಡುಪಿ ಇರ್ಬೋದು, ಶಿವಮೊಗ್ಗ ಇರ್ಬೋದು, ಕಾರವಾರ ಇರ್ಬೋದು, ಎಲ್ಲರ ಬಗ್ಗೆ ತಾವು ಕೆಲಸ ಮಾಡಬೇಕಂತ ನಾನು ನಿಮ್ಮಲ್ಲಿ ಪುನರಪಿ ವಿನಂತಿಸಿಕೊಳ್ಳುತ್ತೇನೆ.